ಬೆಂಗಳೂರಿನ ಮಹದೇವಪುರದ ಬೆಳತೂರಿನಲ್ಲಿ ರಾಜಾರೋಷವಾಗಿ ಬಿಲ್ಡರ್ಗಳಿಂದ ಹಳ್ಳ ರಾಜಕಾಲುವೆ ಒತ್ತುವರಿ. ಬೆಳತೂರಿನ ಹಳ್ಳ ರಾಜಕಾಲುವೆ ಒತ್ತುವರಿಗೆ ಬಂಡಾಯ ಬಿಜೆಪಿ ಮುಖಂಡ ಕಾರಣ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ನಮ್ಮ ರಾಜಧಾನಿ ಬೆಂಗಳೂರಿನ ಮಹದೇವಪುರದ್ದಾಗಿದೆ. ಮಹದೇವಪುರ ಅಂದ ತಕ್ಷಣ ನೆನಪಾಗುವುದು ಇಲ್ಲಿನ ಭೂಮಾಫಿಯಾ, ರಾಜಕಾಲುವೆಗಳ ಒತ್ತುವರಿ, ಕಸದ ಸಮಸ್ಯೆ, ಹದಗೆಟ್ಟ ರಸ್ತೆಗಳು. ಇದರಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು, ತಮ್ಮ ಮುಂದೆ ಇಡಲಿಕ್ಕೆ ಹೊರಟಿರುವಂಥದ್ದು ಏನಪ್ಪ ಅಂದರೆ, ಇಲ್ಲಿನ ಭ್ರಷ್ಟ ಬಿಲ್ಡರ್ಗಳು ರಾಜಾರೋಷವಾಗಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ವಿಲ್ಲಾಗಳನ್ನು ಕಟ್ಟುವಂಥದ್ದು, ಬೃಹತ್ ಅಪಾರ್ಟ್ಮೆಂಟ್ಗಳನ್ನು ಕಟ್ಟುವಂಥದ್ದು, ಅವುಗಳನ್ನು ಹೊರದೇಶಗಳಿಂದ ಬರುವಂಥವರಿಗೆ ಮಾರಿಕೊಂಡು ಸದ್ದಿಲ್ಲದೆ ಹೊರಟು ಹೋಗುವಂಥದ್ದನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಮಹದೇವಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ರಾಜಕಾಲುವೆಗಳನ್ನು ಒತ್ತುವರಿಯಾದಂಥದ್ದು ವೈಟ್ಫೀಲ್ಡ್ ಕಾಡುಗೋಡಿ ಪ್ರದೇಶ. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಕಾಡುಗೋಡಿ ಸಮೀಪದ ಬೆಳತೂರಿನ ಬೃಹತ್ ರಾಜಕಾಲುವೆಯ ಒತ್ತುವರಿ. ಇಲ್ಲಿನ ಬಿಲ್ಡರೊಬ್ಬರು, ಅಂದರೆ ಆಂಧ್ರ ಪ್ರದೇಶದಿಂದ ಹೊರ ರಾಜ್ಯದಿಂದ ಬಂದಂತಹ ಬಿಲ್ಡರ್ಗಳು ಈ ರಾಜಕಾಲುವೆಯನ್ನು, ಅಂದರೆ ಬೆಳತೂರಿನಲ್ಲಿರುವ ಬೃಹತ್ ರಾಜಕಾಲುವೆಯನ್ನು ಮನಸ್ಸಿಗೆ ಬಂದಂತೆ ಒತ್ತುವರಿ ಮಾಡಿಕೊಂಡಿದ್ದಾರೆ. ನೋಡಿ, ತೋರಿಸ್ತಾ ಇದ್ದೀವಲ್ಲ, ಈ ರಾಜಕಾಲುವೆಗೆ ಯಥೇಚ್ಛವಾಗಿ ಕಟ್ಟಡದ ಸಾಮಗ್ರಿಗಳನ್ನು, ತ್ಯಾಜ್ಯ ವಸ್ತುಗಳನ್ನ ತುಂಬಿ, ಮಣ್ಣು ತುಂಬಿ ರಾಜಕಾಲುವೆಯನ್ನು ಕಬಳಿಸಿ ಒತ್ತುವರಿ ಮಾಡಿಕೊಂಡು ರಾಜಾರೋಷವಾಗಿ ವಿಲ್ಲಾಗಳನ್ನು, ಬೃಹತ್ ಅಪಾರ್ಟ್ಮೆಂಟನ್ನು ಕಟ್ಟಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಇದೆ, ಆದರೆ ಗಮನ ಹರಿಸ್ತಿಲ್ಲ. ಯಾಕಂದರೆ ಅಧಿಕಾರಿಗಳು ಇಲ್ಲಿನ ಸ್ಥಳೀಯ ಬಿ ಜೆ ಪಿ ಮುಖಂಡರ ಕೈಗೊಂಬೆಯಾಗಿದ್ದಾರೆ. ಅವರು ಹೇಳ್ದಂಗೆ ಕೇಳುವಂಥದ್ದು, ಅವರು ಕೊಟ್ಟಿರುವಂಥ ಬಕ್ಷಿಸನ್ನು ಪಡೆದು ತೆಪ್ಪಗಿರುವಂಥದ್ದು. ಹಾಗಾಗಿ ಇಂದು ಆಂಧ್ರ ಪ್ರದೇಶದಿಂದ ಬಂದಂತಹ ಬಿಲ್ಡರ್ಗಳು ಯಥೇಚ್ಛವಾಗಿ ರಾಜಕಾಲುವೆಗಳನ್ನು ಕಬಳಿಸಿ ಒತ್ತುವರಿ ಮಾಡಿಕೊಂಡು ಮನಸ್ಸಿಗೆ ಬಂದಂಗೆ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿ ಮಾರಿಕೊಂಡು ಕೈ ತೊಳ್ಕೊಂಡು ತಮ್ಮೂರಿಗೆ ಹೊರಟೋಗ್ತಾ ಇದ್ದಾರೆ. ಹೊರಟೋಗ್ತಾ ಇದ್ದಾರೆ ಅನ್ನೋದಕ್ಕಿಂತ ಮತ್ತೆ ಇಲ್ಲೇ ಸರ್ಕಾರಿ ಕುಂಟೆ ಜಾಗಗಳನ್ನು ಕಬಳಿಸ್ಕೊಂಡು ಒಂದಿಲ್ಲ ಒಂದು ಪ್ರಾಜೆಕ್ಟ್ಗಳನ್ನ ಮಾಡಿಕೊಂಡು ಬಲವಾಗ್ತಾ ಇದ್ದಾರೆ. ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು ಸಾಕುವಂತಹ ಬಲಿಷ್ಠ ವ್ಯಕ್ತಿಗಳಾಗಿ ಬದಲಾಗಿದ್ದಾರೆ.
ಇಂತಹ ಬದಲಾವಣೆಗೆ ಸ್ಥಳೀಯರೇ ಕಾರಣ ಅಂತ ಹೇಳ್ಬೋದು, ಸ್ಥಳೀಯ ಬಿ ಜೆ ಪಿ ಮುಖಂಡರೇ ಕಾರಣ ಅಂತ ಹೇಳ್ಬೋದು, ಕಾಂಗ್ರೆಸ್ ಮುಖಂಡರು ಕಾರಣ ಅಂತ ಹೇಳ್ಬೋದು. ಅವರಿಲ್ಲದೆ ಇಂತಹ ಭ್ರಷ್ಟ ಬಿಲ್ಡರ್ಗಳು ಮಹದೇವಪುರ ಕ್ಷೇತ್ರದಲ್ಲಿ ಬೇರೂರ್ತಾ ಇರಲಿಲ್ಲ. ಈಗ ನಾವು ತೋರಿಸ್ತಾ ಇದ್ದೀವಲ್ಲ, ಬೆಳತೂರಿನ ಪ್ರಮುಖ ರಾಜಕಾಲುವೆ ಹಳ್ಳ, ಹರಿದು ಹೋಗ್ತಾ ಇರುವಂಥ ದೊಡ್ಡ ಹಳ್ಳ, ಇದನ್ನು ಇಲ್ಲಿನ ಕೆಲ ಬಿಲ್ಡರ್ಸ್ಗಳು ಯಥೇಚ್ಛವಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಮಳೆಗಾಲದಲ್ಲಿ ಇಲ್ಲಿ ನೀರು ತುಂಬ ನೀರು ಮಳೆಗಾಲದಲ್ಲಿ ರಾಜಕಾಲುವೆಯಲ್ಲಿ ಸರಿಯಾಗಿ ನೀರು ಹರಿಯದೆ ಸುತ್ತಮುತ್ತಲಿನ ಮನೆಗಳಿಗೆ, ಅಪಾರ್ಟ್ಮೆಂಟಿಗೆ ನುಗ್ತಾನೇ ಇದ್ದಾವೆ. ಆ ಸಂದರ್ಭದಲ್ಲಿ ಮಾಧ್ಯಮಗಳು ಒಂದಿಷ್ಟು ವರದಿ ಮಾಡೋದು, ಅಧಿಕಾರಿಗಳು, ಸ್ಥಳೀಯ ರಾಜಕಾರಣಿಗಳು ಒಂದಿಷ್ಟು ಸ್ಟೇಟ್ಮೆಂಟ್ಗಳು ಹೇಳೋದು, ಮತ್ತು ಅದನ್ನು ಸರಿಪಡಿಸುವಂಥ ನಾಟಕ ಆಡೋದು, ಪ್ರತಿ ವರ್ಷ ಮತ್ತದೇ ಕೆಲಸ, ಅದೇ ಸಮಸ್ಯೆಗಳು ಎದ್ದು ಹೇಳ್ತಾನೆ ಇದ್ದಾವೆ. ಇದೆಲ್ಲವೂ ಪರಿಹಾರ ಆಗಬೇಕಂದ್ರೆ ಇಲ್ಲಿನ ಭ್ರಷ್ಟ ಬಿಲ್ಡರ್ಗಳಿಗೆ ಒದ್ದು ಓಡಿಸ್ಬೇಕು. ನೋಡಿ, ಈಗ ತೋರಿಸ್ತಾ ಇದ್ದೀವಲ್ಲ, ಈ ರಾಜಕಾಲುವೆ ಒತ್ತುವರಿಗೆ ಕಾರಣ ಅದು. ಈ ಬೆಳತೂರಿನಲ್ಲಿರುವಂತಹ ರಾಜಕಾಲುವೆಗಳ ಒತ್ತುವರಿಗೆ ಇಲ್ಲಿನ ಸ್ಥಳೀಯ ಬಂಡಾಯ ಬಿ ಜೆ ಪಿ ಮುಖಂಡರೇ ಕಾರ ಕಾರಣ ಎನ್ನುವುದನ್ನು ಬಿಲ್ಡರ್ ಕಡೆಯವರು ನೇರವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ರಾಜಕಾಲುವೆಗಳು ಯಥೇಚ್ಛವಾಗಿ ಒತ್ತುವರಿಯಾಗಿದ್ದಾವೆ. ಅನಧಿಕೃತ ಅಪಾರ್ಟ್ಮೆಂಟ್ಗಳು, ವಿಲ್ಲಾಗಳು ತಲೆ ಎತ್ಕೊಂಡಿದ್ದಾವೆ. ಇದಕ್ಕೆಲ್ಲ ಕಡಿವಾಣ ಬೀಳಬೇಕಂದ್ರೆ ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಇತ್ತ ನೋಡಬೇಕಿದೆ, ಇಂಥವರ ವಿರುದ್ಧ ಹೋರಾಟ ಮಾಡಬೇಕಿದೆ. ಅಂದಾಗ ಮಾತ್ರ ಅನಧಿಕೃತ ಅಕ್ರಮ ಕಟ್ಟಡಗಳಿಗೆ ಕಡಿವಾಣ ಬೀಳುತ್ತದೆ, ರಾಜಕಾಲುವೆಗಳ ಒತ್ತುವರಿ ತೆರವಾಗಬೇಕು. ಅಂದಾಗ ಮಾತ್ರ ಮಳೆಗಾಲದಲ್ಲಿ ಮಳೆ ನೀರು ಸರಾಗವಾಗಿ ಹರಿದೋಗುತ್ತೆ, ಸಮಸ್ಯೆಗಳಿಗೆ ಕಡಿವಾಣ ಬೀಳುತ್ತದೆ. ಈ ರಾಜಕಾಲುವೆ ಒತ್ತುವರಿಗೆ ಕಾರಣ ಯಾರು, ಯಾವ್ಯಾವ ಬಿಲ್ಡರ್ಗಳಿದ್ದಾರೆ, ಇದೆಲ್ಲವನ್ನು ಸದ್ಯದಲ್ಲಿಯೇ ತಮ್ಮ ಮುಂದೆ ಮಾಹಿತಿಯನ್ನು ಸಂಗ್ರಹಿಸಿ ಇಡುವ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ನಮಸ್ಕಾರ.